Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಕನಗಲ ವತಿಯಿಂದ ಅರವತ್ತೊಂಬತ್ತನೆಯ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಇಂದು ಕನಗಲಾದ ಶ್ರೀ ಮಹಾಲಕ್ಷ್ಮಿ ಓಣಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೇದಿಕೆ, ಕನಗಲ ಇಲ್ಲಿ ಅತಿ ಯಶಸ್ವಿಯಾಗಿ ಮತ್ತು ಅಂದಚಂದವಾಗಿ ಮತ್ತು ಆಕರ್ಷಕವಾಗಿ ಜರುಗಿತ್ತು. ದಿನಾಂಕ ಸೋಮವಾರ ಹದಿನೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಏಳು ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭವಾಗಿ ಅತಿ ವಿಜೃಂಭಣೆಯಿಂದ ಜರುಗಿತ್ತು. ಕರ್ನಾಟಕ ರಾಜ್ಯೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ವಹಿಸಿದ್ದರು. ಇದೇ ವೇದಿಕೆ ಮೇಲೆ ಸಂತ ಶ್ರೇಷ್ಠ ಭಕ್ತ ಕನಕದಾಸರ ಐದುನೂರ ಮೂವತ್ತೇಳನೇ ಜಯಂತಿ ಕೂಡ ಆಚರಣೆ ಮಾಡಲಾಯಿತು. ಮೊದಲಿಗೆ ಭಕ್ತ ಕನಕದಾಸ ಮತ್ತು ತಾಯಿ ಭುವನೇಶ್ವರಿ ಫೋಟೋ ಪೂಜೆ ಮಾಡಿ, ದೀಪ ಪ್ರಜ್ವಲನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಎಲ್ಲರೂ ಅತಿ ಸಾವಧಾನದಿಂದ ನಾಡಗೀತೆ ಹಾಡಿದರು. ಮಕ್ಕಳಿಂದ ಸ್ವಾಗತ ಗೀತೆ ಕೂಡ ನಡೆಯಿತು. ಅನೇಕ ಗಣ್ಯಮಾನ್ಯರಿಗೆ ಸತ್ಕಾರ ನಡೆಯಿತು. ತದನಂತರ ಭಾಷಣ ಆದ ನಂತರ ನಿಡಸೋಸಿ ಶ್ರೀಗಳಿಂದ ಆಶೀರ್ವಚನ ನಡೆಯಿತು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಶ್ರೀ ರಾಜೇಂದ್ರ ಆದಪ್ಪ ಕಮ್ತೆ, ಗ್ರಾಮ ಪಂಚಾಯತ್ ಸದಸ್ಯರು, ಕನಗಲ. ಉದ್ಘಾಟಕರಾಗಿ ದೀಪಕ್ ಗುಡುಗನಟ್ಟಿ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಬೆಳಗಾವಿ. ಮುಖ್ಯ ಅತಿಥಿಗಳಾಗಿ ಕರ್ವೆ ರಾಜ್ಯ ಸಂಚಾಲಕರು ಸುರೇಶ್ ಗವಣ್ಣವರ್, ಕರ್ವೆ ಜಿಲ್ಲಾ ಉಪಾಧ್ಯಕ್ಷರು ಗಣೇಶ್ ರೋಕಡೆ, ಕರ್ವೆ ಜಿಲ್ಲಾ ಉಪಾಧ್ಯಕ್ಷರು ರಾಜು ನಾಶಿಪುಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ದಶರಥ್ ಬನೋಸಿ, ಶೀತಲ್ ಮಠಪತಿ, ರಾಜ್ಯಾಧ್ಯಕ್ಷರು, ಮಹಿಳಾ ವೀರಶೈವ ಸಮಾಜ ಸಂಕೇಶ್ವರ್. ಅದೇ ರೀತಿ ಗೋಲ್ಡ್ ಪ್ಲಸ್ ಕಾರ್ಖಾನೆಯ ಪ್ರತಿನಿಧಿಯಾಗಿ ಪ್ರವೀಣ್ ಕಟ್ಟಿಕಾರ್ ಇವರು ಆಗಮಿಸಿದ್ದರು. ಗ್ರಾಮ ಪಂಚಾಯತ್ ಸದಸ್ಯರು ವಿಜಯ್ ಪಟ್ಟಣಶೆಟ್ಟಿ, ಉತ್ತಮ ವಾಳ್ಕೆ ಪರಿಸರ ಪ್ರೇಮಿಗಳು ಚಿದಾನಂದ ಖಾಡೆ ಉದ್ಯಮಿ, ಅದೇ ರೀತಿ ಶ್ರೀನಿವಾಸ ಗೌಡ ಉದ್ಯಮಿಗಳು, ರಂಜಾನ್ ಜಮಾದಾರ್ ವ್ಯಾಪಾರಸ್ಥರು, ಆಕಾಶ್ ಕರಿಮನಿ ಡಿಎಸ್ಎಸ್ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು, ನೇತಾಜಿ ಮಿಲ್ಕೆ ಗ್ರಾಮ ಪಂಚಾಯತ್ ಸದಸ್ಯರು, ಅದೇ ರೀತಿ ಸೌ ವನಿತಾ ನಾಯ್ಕ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಲಿ ಗ್ರಾಮ ಪಂಚಾಯತ್ ಕನಗಲ, ಬಸವರಾಜ್ ರೋಸೂರೆ ಅಧ್ಯಕ್ಷರು, ಕರವೇ ಯಮಕಣ್ಣ ಕ್ಷೇತ್ರ. ವೇದಿಕೆ ಮೇಲೆ ಸುರೇಶ್ ಕುಟ್ಕುಳೆ ಪ್ರಗತಿಪರ ರೈತರು, ಶಿವಾಜಿ ಗುರವ್ ಪ್ರಗತಿಪರ ರೈತರು, ಲಕ್ಷ್ಮಣ್ ಕೋರೆ ಕಿರಾಣಿ ವ್ಯಾಪಾರಸ್ಥರು, ಅದೇ ರೀತಿ ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಅಧ್ಯಕ್ಷರು ಬಸವರಾಜ್ ನಾಯ್ಕ್, ಉಪಾಧ್ಯಕ್ಷರು ಮಯೂರ್ ಹೆಡೇಕರ್, ಉಪಾಧ್ಯಕ್ಷರು ರಮೇಶ್ ನಾಯ್ಕ್, ಕಾರ್ಯದರ್ಶಿ ಸಿದ್ದನಗೌಡ ಕರಿಗಾರ್, ಖಜಾಂಚಿ ಶಂಕರ್ ಕಲ್ಯಾಣಿ, ಕಾರ್ಯಕ್ರಮದ ವ್ಯವಸ್ಥಾಪಕರು ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕಾ ಉಪಾಧ್ಯಕ್ಷರು ಅಣ್ಣವರು ಮಾರುತಿ ರೆಂಗ್ಟೆ ಇವರು ಉಪಸ್ಥಿತರಿದ್ದರು. ಅದಲ್ಲದೆ ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಸರ್ವ ಸದಸ್ಯರು, ಗ್ರಾಮಸ್ಥರು, ಕನ್ನಡ ಅಭಿಮಾನಿಗಳು, ಶಾಲಾ ಕಾಲೇಜಿನ ಮಕ್ಕಳು ಮತ್ತು ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಎಲ್ಲ ಸದಸ್ಯರು ಕೂಡ ಅತಿ ಶ್ರಮಪಟ್ಟು ಕಾರ್ಯಕ್ರಮ ಯಶಸ್ವಿಗೆ ಕರಿಗಾರ್, ಅಜಿತ್ ನಾಯ್ಕ್, ನರಸಿಂಹ ಡಂಗೆ, ಶಿವಾನಂದ್ ಖವಣೆ, ಅನಿಲ್ ಭೋಜ್ನೆ, ಕಿರಣ್ ನಾಯ್ಕ್, ತಮ್ಮಣ್ಣ ಅಪ್ತಾಗಿರಿ, ಸಂತೋಷ್ ಮಾಳಿ, ಸಚಿನ್ ಸಿಂಧೆ, ಓಂಕಾರ ಕುಟ್ಕುಳೆ, ಗಜಾನನ್ ಕರಿಗಾರ್, ವಿಠ್ಠಲ್ ವಡೇರ್, ವಿಜಯ್ ಕಡಲ್ಗೆ, ಅಭಿರ್ ರೆಂಗ್ಟೆ, ಕಲ್ಲಪ್ಪ ನಾಯ್ಕ್, ವಿಜಯ್ ಮುತ್ನಾಳೆ, ಆಕಾಶ್ ಕುಟ್ಕುಳೆ, ಮಹಾದೇವ್ ಅಳೋಳೆ, ರುದ್ರಪ್ಪ ವಡೇರ್, ಶಿವ ವಡೇರ್, ತದನಂತರ ಸಂದೀಪ್ ಶಿಂದೆ, ಕಾರ್ತಿಕ್ ಭೋಯಿ, ಸೋಮನಾಥ್ ಬೇಡ್ಗೆ, ಮಾರುತಿ ನಾಯ್ಕ್ ಎಂ ಎಲ್, ಜ್ಯೋತಿಬಾ ರೆಂಗ್ಟೆ, ಸುಧಾಕರ್ ರೆಂಗ್ಟೆ, ಕಲ್ಲೇಶ್ ಕೋರೆ, ಮಹಂತೇಶ್ ನಾಯ್ಕ್, ಜ್ಯೋತಿಬಾ ಡಂಗೆ ಮುಂತಾದವರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು, ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಈ ಎಲ್ಲ ಸದಸ್ಯರು ಅತಿ ವಿಶೇಷವಾಗಿ ಶ್ರಮಪಟ್ಟು ಕ್ರಾ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು. TEJ PRABHU NEWS, Kanagala.
ಕೋರುವೆವು, ಸುಸ್ವಾಗತ ಬಯಸುವೆವು. ನಿಮಗಿದು ಶುಭ ಸ್ವಾಗತವು, ತಮಗಿದು ಪ್ರೀತಿ ಸ್ವಾಗತವು. ಸ್ವಾಗತ ಕೋರುವೆವು, ಸುಸ್ವಾಗತ ಬಯಸುವೆವು. ಇಂದಿನ ಕರ್ನಾಟಕಕ್ಕೆ ಇದಕ್ಕೆಲ್ಲ ಕಾರಣ ಈ ದಿನವು. ವೇದಿಕೆ ಮೇಲೆ.
ಆನೆ ಕೆಸರೊಳಗರ್ಜಿ ಬಿದ್ದೊಡೆ ತಾನೇ ತನ್ನ ಭುಜಬಲದಿ ಸುಯ್ಯಾನದೆಂದೇಳುವುದಲ್ಲದೆ ಯಾರು ನೆಗೋಹುವರು? ನೀನೇ ತಪ್ಪಿದ ನಿನ್ನ ನಿಜವನ್ನು ನೀನೇ ಸಾಧಿಸಿಕೊಂಡೆಯಾದೊಡೆ ನೀನೇ ಸದ್ಯೋ ಮುಕ್ತನೈ ರಾಮಯ್ಯ ಕೇಳೆಂದ. ವೇದಿಕೆ ಮೇಲೆ ಆಸೀನರಾಗಿರುವ ಬೆಳಗಾವಿಯ ಜಿಲ್ಲಾ ಬೆಳಗಾವಿಯ ಕನ್ನಡ ಹೋರಾಟದ ಎಲ್ಲ ಸದಸ್ಯರಲ್ಲಿ ಹಾಗೂ ಕಣಗಾದ ಎಲ್ಲ ಸದಸ್ಯರಲ್ಲಿ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಹಿರಿಯರೇ, ತಾಯಂದಿರೇ, ಆಗಮಿಸಿರುವ ಎಲ್ಲ ಶರಣ ಶರಣೆಯರೇ, ಎಲ್ಲರಿಗೂ ಶರಣಾರ್ಥಿಗಳು. ಇದೊಂದು ರಾಜ್ಯೋತ್ಸವದ ಕಾರ್ಯಕ್ರಮ ಹಾಗೂ ಕನಕ ಜಯಂತಿ ಎರಡನ್ನೂ ಕೂಡಿಸಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಯಾಕಂದ್ರೆ ಕನಕದಾಸರು ಕನ್ನಡ ಸಲುವಾಗಿ ಕೆಲಸ ಮಾಡಿದವರು, ಶರಣರು ಕನ್ನಡ ಸಲುವಾಗಿ ಕೆಲಸ ಮಾಡಿದವರು, ದಾಸರು ಕನ್ನಡ ಸಲುವಾಗಿ ಕೆಲಸ ಮಾಡಿದರು, ಪಂಪ, ರನ್ನ, ಜನ್ನ ಇವರೆಲ್ಲ ಕನ್ನಡ ಸಲುವಾಗಿ ಮೊದಲು ಕೆಲಸ ಮಾಡಿದವರು. ಅಂಥವರೆಲ್ಲ ಕೆಲಸ ಮಾಡಿದಂಥ ಕೆಲಸವನ್ನ ಉಳಿಸಿಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ನಮ್ಮ ನಿಮ್ಮೆಲ್ಲರದು.